Welcome back Nammaadda@ YouTube channel. ಮತ್ತೆ ಎಲ್ಲ ಎಂಚಲ್ಲರ್ ಸೊಕ್ಕಿನ ಬುಲ್ಪದ ಚಾಂಡ ಪತ್ತು ಗಂಟೆದ ಚಾಂಡ ಬೊಕ್ಕ ದಾದ ಮಂತೊಂದುಲ್ಲ ಪೂರ. ಇನ್ನಿತ ಸ್ಪೆಷಲ್ ದಾದ ಪಂಡ ನಂದಾವರ ವಿನಾಯಕ ಶಂಕರನ ದೇವಸ್ಥಾನ ಪೋಂದುಲ್ಲ. ಅಲ್ಪಡ್ದು ಪನೋಲಿ ಬೈಲು ಅಂಚ ರಡ್ಡ್ ದೇವಸ್ಥಾನಗ್ ಪೋದು ಬರ ಅಂಡು ಅಂಚ ಇಲ್ಲಲ್ಲ ಪಿದಾಡ್ನೆ. ಇಲ್ಲದ ಬಾಕಿಲ್ ಪಾಡ್ದಾಂಡ್ ಬಾಕಿಲ್ ಪಾಡಂದು ಪಾರ ಅಪ್ಪುಜಿ ಊರುಡುಪ್ಪುನಾಗ ಬಾಕಿಲ್ ಗಟ್ಟಿಡೆ ಪಾಡು ಈ ದಿನ ಎಲ್ಲ ಬರ್ವೇರು. ಅಂಚ ಪಿದಾಡ್ಡ ನಮ್ಮ ಪೋಪಿನ ಗಾಡಿಡೆ ಪೋಡು ಎಂಕಲ್ನಂದುವೇ ಐರಾವತ ಪಿದಾಡ್ಗತಗ. ಫೈನಲಿ ನಮ್ಮ ನಂದಾವರ ದೇವಸ್ಥಾನ ಬತ್ತ ಬರೊಂದಿಲ್ಲ ಎತ್ತಿನ ಹತ್ತಿದ್ರ ಪೋಂದಿಲ್ಲ. ಒಂದು ದೇವಸ್ಥಾನ ಎದುರುಡು ಮೂಲು ಪಾದರಕ್ಷಣೆ ಬೋರ್ಡಿಗೆ. ಇದುವೇ ನಂದಾವರ ದೇವಸ್ಥಾನ. ಈ ಮೇಟು ತುದಂಡು ಜುಲೈ ಪೋಡು. ಶ್ರೀ ವಿನಾಯಕ ಶಂಕರನಾಥ ದುರ್ಗಾಂಬ ಕ್ಷೇತ್ರ. ನಮ್ಮ ಮುಲ್ಪ ನಂದಾರ ದೇವಸ್ಥಾನದ ತುದೆ ಉಂಡತ ಮೂಲು ಸಾವಾಂಡ ಮೂಲೊಂಜಿ ಜಾಗೆ ಉಂಡುದೆ ಮಿತ್ತುಡು ತೋಜುಂಡು. ಮುಲ್ಪ ಕಕ್ಕೆಗೆ ದೀಪೆರ್ ಸಾವಧಾನಿ ಪೂರ ಮೂಲು ಕಕ್ಕೆಗೆ ದೀಪುಂಡು. ಮುಲ್ಪ ಮುಲ್ಪ ಜಾಗ ಉಂಡು ಬೊಂಡ ಪೂರ ತೋಜುಂಡು ಅಲ್ಪ ಕಕ್ಕೆ ದೀಪೆರ್. ಉಂದು ನಂದಾವರದ ತುದೆ. ಉಂದು ದೇವೆರ್ ಕಟ್ಟೆ. ಏತ್ ಮಲ್ಲ ತುದೆ ನಿಲಿಕ್ಕೆ ನೀರುಂಡು ಮಾತ್ರ ಪೂರ್ಣ ಗುಳುಂಕಡಿಕ್ ಪೋ ಏತ್ ಶೋಕು ತುದೆ. ಉಂದು ದೇವಸ್ಥಾನದ ಮಿತ್ತುಡು ದೇವಸ್ಥಾನ ಬಾರಿ ಶೋಕು ತುದೆ ನೀರೆಡ್ಡೆ ಕ್ಲೀನ್ ಉಂಡು. ದೇವಸ್ಥಾನಡ್ ವನಸ್ ಪೂಜೆ ಆಂಡ್ ಪೂಜೆ ಆಯಿ ಬೊಕ್ಕ ವನಸ್ ದೇವರ ಪ್ರಸಾದ. ಅರೆಗಿನಿ ಶುಕ್ರವಾರ ಅಂಚ ಇರೇಟ್ ವನಸ್ ಅಂತ ನಮಕ್ ನಮಕ್ ಇರೇಚ್ ಶುಕ್ರವಾರನೇ ಅಂಡ ಅರೆಗ್ ವ್ರತ ಉಂಡು ಅಂಚ ಅರೆ ಇರೇಟ್ ವನಸ್ ಮನ್ಪುವೆರ್. ನಮ್ಮ ಖಾಲಿ ಬಟ್ಟಲ್ ಮಾಂಚ ರಡ್ಡ್ ವನಸ್ ಮನ್ಪುಗ. ದೇವಸ್ಥಾನಡ್ ಒಂಜಿ ಶೋಕುದ ಪೂಜೆ ಆಂಡ್ ಪ್ರಸಾದ ಆಂಡ್ ವನಸ್ ಆಂಡ್ ದೇವೆರ್ನ ಪ್ರಸಾದ ವನಸ್ ಆಂಡ್. ನನ ಪೋಪಿನಿ ನಂಜಿ ದೇವಸ್ಥಾನಗ್ ಪನೋಲಿ ಬೈಲ್. ಉಂದು ಮುಲ್ಪರ್ದ್ ನನ ಪನೋಲಿಲ್ ಪೋದು ಅಲ್ಪ ಒಂಜಿ ದೇವೆರೆಗ್ ಕೈ ಮುಗಿದು ಅಲ್ಪರ್ದ್ ಬೊಕ್ಕ ಇಲ್ಲಡೆ ಪೋಯಿ.
ಓ.
ನಾನ್ ವೆಜ್ ತಿನ್ಪುಜ.
ಹ್ಮ್.